ಸ್ನೇಹಿತರೆ, ನಾನೀಗ ಈ bhatkal light house ಹತ್ತಿರ ಇದ್ದೇನೆ. ಇದು ಭಟ್ಕಳ ಬಂದರ ಹತ್ತಿರವೇ. ನೋಡ್ತಾ ಇರ್ಬೋದು, ನನ್ನ ಹಿಂದುಗಡೆ ಒಂದು ಗುಡ್ಡದ ತಪ್ಪಲಿನಲ್ಲಿದ್ದೇನೆ ಈಗಾಗಲೇ. ನೋಡಿ, ಹತ್ತಿರ ಲೈಟ್ ಹೌಸ್ ಕೂಡ ಇದೆ. ನಿಮಗೆ ಲೈಟ್ ಹೌಸ್ ಕೂಡ ತೋರಿಸ್ತೇನೆ ನಾನು. ನೋಡಿ ಫ್ರೆಂಡ್ಸ್, ನೋಡಿ ಇದು ಲೈಟ್ ಹೌಸ್ ಭಟ್ಕಳದ್ದು. ಇದರ ಮೇಲೆ ಕೂಡ ವ್ಯೂಸ್ ಪಾಯಿಂಟ್ ಅಂತ ಅಂತಲೂ ಕೂಡ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಬನ್ನಿ ನಾವೆಲ್ಲ ನೋಡೋಣ ಹೇಗುಂಟು ಹೇಗಿದೆ ಅಂತೆಲ್ಲ. ಭಟ್ಕಳ ನಮ್ಮ ಉತ್ತರ ಕನ್ನಡದ ಒಂದು ಪ್ರಕೃತಿ ಸೌಂದರ್ಯವನ್ನು ತೋರಿಸಲು ಬಂದಿದ್ದೇನೆ ಫ್ರೆಂಡ್ಸ್, ಬನ್ನಿ ನೋಡೋಣ. ಸ್ನೇಹಿತರೆ, ನಾವು ಭಟ್ಕಳ ಬಂದರ್ಗೆ ಬಂದಿದ್ದೇವೆ. ಭಟ್ಕಳ ಸಿಟಿಯ ಮೂಲಕವಾಗಿ ಭಟ್ಕಳ ಬಂದರ್ಗೆ ಬರುವ ರಸ್ತೆಯಲ್ಲಿ ಬಂದೆವು. ನೋಡಿ ಇಲ್ಲಿ ಇಲ್ಲಿ ಯಾವುದೇ ಇವತ್ತು ಮೀನಿರಲಿಲ್ಲ. ಅಂದರೆ ಒಂದ ನಾವು ಹೋಗುವಾಗ ಎಲ್ಲ ಆಗಿದೆ, ಅಥವಾ ಇವತ್ತು ಧಕ್ಕೆ ಬಂದು, ಅಥವಾ ಏನೋ ಒಂದು ಕಾರಣ ಇರಬಹುದು. ಇವತ್ತು ಯಾವುದೇ ಮೀನು ಕಾಣ್ತಾ ಇಲ್ಲ. ದೋಣಿಗಳು ಕೂಡ ಅಲ್ಲೇ ನಿಂತಿವೆ. ನಾವೀಗ ಬಂದದ್ದು ನೋಡುವಾಗ ಇಲ್ಲಿಗೆ ಬಂದು ಏನು ಪ್ರಯೋಜನ ಇಲ್ಲ ಅಂತ ಕಾಣ್ತದೆ. ಯಾವುದೇ ಮೀನು ಕೂಡ ಕಾಣ್ತಾ ಇಲ್ಲ. ಭಟ್ಕಳ ಬಂದರನ್ನು ನೋಡಿ ಹೋಗಬಹುದಷ್ಟೇ. ಆದರೆ ನಾವು ಭಟ್ಕಳ ಬಂದರ್ ಮಾತ್ರ ನೋಡಲಿಕ್ಕೋಸ್ಕರ ಬಂದದ್ದಲ್ಲ. ಆ ಕಾರಣದಿಂದ ನಮಗೇನು ಅಷ್ಟೇನು ನಿರಾಸೆ ಆಗಲಿಲ್ಲ. ಅಂದರೆ ನಮಗೆ ಅಲ್ಲಿ ಹತ್ತಿರದಲ್ಲಿ bhatkal light house ಕೂಡ ಉಂಟು. ನೋಡಿ, ನಿಮಗೆ ನಾವು ಈ ಸೀನನ್ನು ತೋರಿಸ್ತಾ ಇದ್ದೇನೆ. ನೋಡಿ ಭಟ್ಕಳ ಬಂದರ್ ಹೇಗಿದೆ ಅಂತ. ಒಂಥರ ಪ್ರಕೃತಿ ರಮಣೀಯವಾದ ಸ್ಥಳದಲ್ಲಿ ಭಟ್ಕಳ ಬಂದರ್ ಕೂಡ ನಿರ್ಮಾಣ ಆಗಿದೆ. ನೋಡಿ, ಅಲ್ಲೇ ದೊಡ್ಡ ದೊಡ್ಡ ಬೋಟುಗಳು ಕೂಡ ಇವೆ. ಆದರೆ ತುಂಬ ದೊಡ್ಡ ಬಂದರಲ್ಲ, ತಕ್ಕ ಮಟ್ಟಿಗೆ ಬಂದರುಂಟು. ಇಲ್ಲಿ ಹೆಚ್ಚಿನ ಮೀನುಗಳು ಇಲ್ಲಿಗೆ ಬರ್ತವೆ. ಆದರೆ ಇವತ್ತು ಏನಿಲ್ಲ, ಎಲ್ಲ ಪ್ಯಾಕಿಂಗ್ ಮಾಡಿಟ್ಟಿದ್ದಾರೆ. ನೋಡಿ ಅಲ್ಲಿ ಕಾಣ್ತಾ ಇದೆ ಅಲ್ಲ, ನೋಡಿ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದಾರೆ. ಹೆಚ್ಚಿನ ಅಂಶ ನಾವು ಸಂಡೆ ಬಂದದ್ದು. ಸಂಡೆ ಇಲ್ಲಿ ಏನಂತ ಗೊತ್ತಾಗ್ತಾ ಇಲ್ಲ. ಅದು ಇಲ್ಲಿಯ ಮಾಹಿತಿ ನಮಗೆ ಅಷ್ಟು ಇಲ್ಲದ ಕಾರಣ ಆಗಿರಬಹುದು ಹೆಚ್ಚಿನ ಅಂಶ. ಇಲ್ಲದಿದ್ದರೆ ನಿಮಗೆ ಮೀನೆಲ್ಲ ತೋರಿಸ್ಬೋದಿತ್ತು ಭಟ್ಕಳ ಬಂದರ್ನಲ್ಲಿ ಯಾವ ರೀತಿಯ ಮೀನೆಲ್ಲ ಬರ್ತಾ ಇದೆ ಅಂತ. ಫ್ರೆಂಡ್ಸ್, ಈಗ ನಾವು ಅಲ್ಲೇ ಭಟ್ಕಳ ಲೈಟ್ ಹೌಸ್ಗೆ ಹೋಗ್ತೇವೆ. ಅಲ್ಲಿಯ ಸ್ವಲ್ಪ ಸೀನೆಲ್ಲ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ಈಗ ಅಲ್ಲಿಗೆ ಹೋಗುವ ರಸ್ತೆ ಕೂಡ ನೋಡಿ, ಘಾಟಿಯಲ್ಲಿ ಹೋಗುವಾಗೆ ಕಾಣ್ತಾ ಉಂಟು ನೋಡಿ. ಒಂಥರ ಅದು ಗುಡ್ಡದ ತಪ್ಪಲಿಗೆ ಹೋಗಬೇಕು, ಆ ಕಾರಣದಿಂದ ಫ್ರೆಂಡ್ಸ್ ನೋಡಿ ನಾವು ಹೋಗೋಣ ಅಲ್ಲಿ, ನಿಮಗೆ ತೋರಿಸ್ತೇನೆ, ಆ ಸೀನೆಲ್ಲ ತೋರಿಸ್ತೇನೆ.
ಸ್ನೇಹಿತರೆ ನೋಡಿ, ಇದು bhatkal light house ಬಳಿಯ ಒಂದು ದೃಶ್ಯಗಳು ನೀವು ನೋಡ್ತಾ ಇರಬಹುದು. ಪಶ್ಚಿಮ ಘಟ್ಟಕ್ಕೆ ತಾಗಿಕೊಂಡೇ ಹೊಲೆ ಹಾಗೂ ಕಡಲು ಎಲ್ಲ ಕಾಣುವ ಹಾಗೆ ಉಂಟು ನೋಡಿ. ಅಲ್ಲಿ ಭಟ್ಕಳ ಬಂದರು ನೋಡಿ ಎಷ್ಟು ಚಿಕ್ಕದಾಗಿ ಕಾಣ್ತಾ ಇದೆ ಅಂತ ನೀವು ನೋಡಿರಬಹುದು. ನೋಡಿ ಅಲ್ಲಿ ಎಷ್ಟು ಚಿಕ್ಕದಾಗಿ ಕಾಣ್ತಾ ಇದೆ ಅಂತ. ಅದೇ ರೀತಿ ಆ ಕಡೆ ಸಮುದ್ರ ಬಂದು ಸೇರುವುದು, ಮತ್ತು ಈ ಕಡೆಯಿಂದ ಗುಡ್ಡಗಾಡುಗಳು, ಸಂಪೂರ್ಣ ಹಚ್ಚ ಹಸುರಿನಿಂದ ಕಂಗೊಳಿಸುವ ಈ ಉತ್ತರ ಕನ್ನಡ ಜಿಲ್ಲೆಯ ಒಂದು ಸುಂದರ ಸೊಬಗನ್ನು ನಾವೀಗ ನೋಡ್ತಾ ಇರಬಹುದು. ಈ ಲೈಟ್ ಹೌಸ್ ಬಹಳ ಚಿಕ್ಕದು, ಆದರೂ ಕೂಡ ಗುಡ್ಡದ ತಪ್ಪಲಿನಲ್ಲಿ ಬಹಳ ಎತ್ತರದಲ್ಲಿದೆ. ಆ ಕಾರಣದಿಂದ ತುಂಬ ಈ ಶಿಪ್ಪೆಲ್ಲ ಬರುವವರಿಗೆಲ್ಲ ಬಹಳಷ್ಟು ಉಪಕಾರ ಆಗ್ತದೆ. ಇಲ್ಲಿ ಒಂದು ದಡ ಇದೆ ಅಂತ ಅವರಿಗೂ ಕೂಡ ತಿಳಿತದೆ. ಒಂದೊಳ್ಳೆಯ ಲೈಟ್ ಹೌಸು. ಅಲ್ಲಿ ಇವತ್ತು ಏನಂತ ಗೊತ್ತಿಲ್ಲ, ನಮ್ಮದೊಂದು ಬ್ಯಾಡ್ ಲಕ್ ಆಗಿರಬಹುದಾ ಏನಂತ ಗೊತ್ತಿಲ್ಲ, ಲೈಟ್ ಹೌಸ್ ಒಳಗೆ ಕೂಡ ಇವತ್ತು ಹೋಗಲಿಕ್ಕೆ ಅವಕಾಶ ಇಲ್ವಂತೆ, ಅಲ್ಲೇ ಬೋರ್ಡ್ ಹಾಕಿದ್ರು. ಇದನ್ನು ನೋಡಿ ಕೂಡ ನಮಗೆ ನಿರಾಸೆ ಆಯಿತು. ಅದರ ಒಳಗೆ ತುಂಬ ವೀಡಿಯೋಸ್ ಮಾಡಬಹುದಂತ ತುಂಬ ಇದಿತ್ತು, ಅಂದರೆ ತುಂಬ ವಸ್ತುಗಳಿತ್ತು. ಅದೇ ರೀತಿ ಪಾರ್ಕ್ ಇತ್ತು. ಅದೇ ರೀತಿ ಲೈಟ್ ಹೌಸ್ ಮೇಲೆ ಹೋದರೆ ತುಂಬ ಒಂದು ವ್ಯೂ ಪಾಯಿಂಟ್ ಬಹಳ ಒಳ್ಳೆಯದಿತ್ತು ಅಂತ ಅನಿಸ್ತದೆ. ಆದರೆ ಈಗ ಗುಡ್ಡದ ತ ಗುಡ್ಡದ ತಪ್ಪಲಿನಲ್ಲಿಯೇ ಇಷ್ಟು ಚೆನ್ನಾಗಿ ಕಾಣುವಾಗ ಮತ್ತೆ ಮೇಲ್ಗಡೆ ಹೋದರೆ ಹೇಗೆ ಕಾಣಬಹುದು ಒಂದು ನಾವೇ ಥಿಂಕ್ ಮಾಡಬೇಕು. ತುಂಬ ಒಳ್ಳೆಯ ಸೀನು ನೋಡಿ ಅಲ್ಲಿ ಕಾಣ್ತಾ ಇರುವುದು. ನೋಡುವಾಗ ಇಲ್ಲಿಯೇ ಮನೆ ಕಟ್ಟಿ ಕು ಕುಳಿತುಕೊಳ್ಳುವ ಅಂತ ಆಗ್ತದೆ, ಅಷ್ಟು ಸುಂದರವಾಗಿದೆ ಸ್ಥಳ. ಆದರೆ ಏನು ಮಾಡೋದು, ಹ್ಞೂ ಏನು ಮಾಡಲಿಕ್ಕೆ ಆಗೋದಿಲ್ಲ. ಪ್ರವಾಸೋದ್ಯಮ ಇಲಾಖೆಯ ಅಡಿಯಲ್ಲಿ ಬರ್ತದಲ್ಲ ಈ ಸ್ಥಳಗಳೆಲ್ಲ, ಆ ಕಾರಣದಿಂದ ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ನೋಡಿ, ಒಂದು ನಮಗೆ ಒಂದು ವಿದೇಶದ ಸೀನ್ ನೋಡಿದಾಗೆ ಆಗ್ತದೆ, ಒಂದು ಸುಂದರವಾದ ದೃಶ್ಯ. ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯದು ನೋಡಿ, ಇಲ್ಲಿ ಹೇಗೆ ಉಂಟಂತ ನೋಡಿ. ನೋ ಪಾರ್ಕಿಂಗ್ ಅಂತ ಪಾರ್ಕ್ ಎಲ್ಲ ಒಳಗೆ ಉಂಟು ನೋಡಿ. ಇಲ್ಲಿ ಗಾಡಿ ನಿಲ್ಲಿಸಲಿಕ್ಕಿಲ್ಲ. ಇಲ್ಲಿ ನೋಡಿ, no entry for visitors today ಅಂತ ಬರೆದುಂಟು ನೋಡಿ. ನಮ್ಮ ಬ್ಯಾಡ್ ಲಕ್ ಹೇಗಿದೆ ಅಂತ. ಒಂಥರ ಒಳಗೆ ಹೋಗ್ಲಿಕ್ಕೇನೆ ಇಲ್ಲ ನಮಗೆ ಇವತ್ತು, ಚಾನ್ಸೇ ಇಲ್ಲ ಒಳಗೆ ಹೋಗ್ಲಿಕ್ಕೆ. ಅಲ್ಲಿ ನೋಡಿದರೆ ಧಕ್ಕೆ ಖಾಲಿ ಖಾಲಿ, ಇಲ್ಲಿ ನೋಡಿದರೆ ಆ ಇದು ಕೂಡ ಒಳಗೆ ಹೋಗ್ಲಿಕ್ಕಿಲ್ಲ. ಆದರೂ ಕೂಡ ಹೊರಗಿನ ಸೀನಲ್ಲೇ ನಮಗೆ ಬಹಳಷ್ಟು ತೃಪ್ತಿ ಆಯಿತು ನೋಡಿ. ಅಷ್ಟು ಸುಂದರವಾದ ದೃಶ್ಯಗಳು ನೋಡಿ. ನೀಲ ಕಡಲು, ಒಂಥರ ನೀಲ್ಗಡಲು ಅಂತ ಹೇಳ್ತಾರಲ್ಲ, ನೀಲ ಕಡಲು ಅಂತ, ಹಾಗೆ ನೀಲಿ ನೀಲಿ ಕಾಣ್ತಾ ಉಂಟು ಕಡಲು. ಒಂಥರ ಕಡಲು ಎಷ್ಟು ನಮ್ಮ ಕಣ್ಣಿಗೆ ಕಾಣ್ತದೆ ಅಷ್ಟು ನಮಗೆ ಈ ಪ್ರಕೃತಿ ಸೌಂದರ್ಯವನ್ನು ಇಲ್ಲಿ ಕೂತ್ಕೊಂಡು ಸವಿಯಬಹುದು. ಕೆಳಗಡೆ ನೋಡಿ ಸೀನ್, ಅಲ್ಲಿ ಈ ಬಂಡೆಕಲ್ಲೆಲ್ಲ ಉಂಟು, ಅಲ್ಲಿಗೆಲ್ಲ ಸೆರೆ ಈ ಅಲೆ ಬಂದು ಹೊಡೆದು ಹೊಡೆಯುವ ದೃಶ್ಯ ಇಲ್ವ, ಅದು ಬಹಳ ಸುಂದರವಾಗಿ ಉಂಟು, ಬಹಳ ನಯನ ಮನೋಹರವಾಗಿ ಉಂಟು. ಅದೇ ರೀತಿ ಬಹಳಷ್ಟು ಒಂದು ಅತ್ಯುತ್ತಮ ಸ್ಥಳ ಇದು, ನೋಡಬೇಕಾದ ಲೈಫಲ್ಲಿ ಒಮ್ಮೆ ಆದರೂ ನೋಡಲೇಬೇಕು ಇಂತಹ ಸ್ಥಳಗಳನ್ನು. ಇಂತಹ ಒಂದು ಉತ್ತಮವಾದ ಸ್ಥಳ ಇದು. ಯಾವುದೇ ಚಾರ್ಜ್ ಕೂಡ ಇಲ್ಲ, ಬಹಳ ಈಸಿಯಾಗಿ ಬರಬಹುದು. ಒಂದು ಬೈಕ್ ಇದ್ದರೆ ಸಾಕು, ಬಹಳ ಈಸಿಯಾಗಿ ಬರಬಹುದು. ಕಾರು ಕೂಡ ಮೇಲ್ಗಡೆ ಬರ್ತದೆ ನೋಡಿ.
ಫ್ರೆಂಡ್ಸ್, ನೋಡಿದ್ರಲ್ಲ ನೋಡಿ, ನಮ್ಮ ಭಟ್ಕಳದ ಒಂದು ಪ್ಲೇಸ್ ಇದು. ಲೈಟ್ ಹೌಸ್ ಎಲ್ಲ ಉಂಟು, ಸಣ್ಣ ಲೈಟ್ ಹೌಸ್. ಅದೇ ರೀತಿ ಇಲ್ಲಿಯ ಸೀನ್ ಎಲ್ಲ ನೋಡಿ, ಹಿಂದ್ಗಡೆ ಇದ್ದೆಲ್ಲ ಒಂಥರ ಗುಡ್ಡದ ಮೇಲೆ ನಾವಿದ್ದೇವೆ, ಗುಡ್ಡದ ಕೆಳಗೆ ಕಡಲುಂಟು. ಯಾವ ರೀತಿ ಕಾಣ್ತಾ ಉಂಟಂತ ನೀವೇ ನೋಡಬಹುದಲ್ಲ ನೋಡಿ. ಹ್ಮ್ ಒಂಥರ ವಿಶಾಲವಾಗಿ ಬಹಳ ನಮ್ಮ ಆ ಕಡೆಗಿಂತಲೂ ಇಲ್ಲಿ ತುಂಬ ಸುಂದರವಾದ ಸ್ಥಳ ಉಂಟು. ನಮ್ಮ ಈ ಉಡುಪಿಯಲ್ಲಿರುವುದಕ್ಕಿಂತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹಳಷ್ಟು ಸುಂದರ ಸ್ಥಳ ಉಂಟು. ಇದು ಕೂಡ ಭಟ್ಕಳದ ಒಂದು ಮನಮೋಹಕ ಸ್ಥಳ. ಆದರೆ ಅಲ್ಲಿ ನಮಗೆ ಲೈಟ್ ಹೌಸ್ ಹತ್ರ ಇವತ್ತು ಹೋಗ್ಲಿಕ್ಕೆ ಆಗ್ಲಿಲ್ಲ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ನೋ ಎಂಟ್ರಿ ಅಂತ ಆಗ್ಲೇ ಬೋರ್ಡ್ ಹಾಕಿದ್ದಾರೆ. ಏಕೆ ಏನ್ ರೀಸನ್ ಅಂತ ಗೊತ್ತಿಲ್ಲ. ಒಳಗೆಲ್ಲ ತುಂಬ ತೋರಿಸ್ಲಿಕ್ಕಿತ್ತು, ಅದ್ರ ಒಳಗೆ ಹೇಗಿದೆ ಅಂತ ನೋಡ್ಲಿಲ್ಲ. ಒಳಗೆ ಅದೇ ಸ್ವಲ್ಪ ವಿಡಿಯೋ ಮಾಡಿದ್ದೇನೆ ಅದು ಗೇಟಿಂದ. ಅದ್ರ ಒಳಗೆ ಹೇಗೆಲ್ಲ ಉಂಟಂತ ಗೊತ್ತಿಲ್ಲ. ಅದ್ರ ಮೇಲೆ ಹತ್ತಿದ್ರೆ ಮತ್ತಷ್ಟು ವ್ಯೂಸ್ ತುಂಬ ಚಂದ ಕಾಣ್ತಾ ಇತ್ತು. ಆದ್ರೆ ಏನ್ ಮಾಡುದು, ಅಲ್ಲಿ ಇವತ್ತು ಹೋಗ್ಲಿಕ್ಕೆ ಇಲ್ವಂತೆ, ಏನ್ ಮಾಡ್ಲಿಕ್ಕೆ ಆಗ್ತದೆ ನೋಡಿ. ಅಲ್ಲಿ ಕೆಳಗೆ ಎಲ್ಲ ಇಲ್ಲಿ ಇಲ್ಲಿಯೇ ತೋರಿಸ್ತೇನೆ ನಾನು ನೋಡಿ, ಪಾದ ಹೇಗೆ ಉಂಟಂತ ನೀವು ನೋಡ್ತಾ ಇರ್ಬೋದು. ಕೆಳಗೆ ನಾವು ಗುಡ್ಡದ ಮೇಲಿಂದ ಒಂದು ಕಡಲ ಒಂಥರ ಶಾಂತವಾಗಿ ಕಾಣ್ತಾ ಉಂಟು, ನೋಡುವಾಗಲೇ ಬಹಳ ಚಂದ ಉಂಟು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆದರೆ ದಯವಿಟ್ಟು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಅದೇ ರೀತಿ ಅಲ್ಲಿ ಲೈಕ್ ಬಟನ್ ಉಂಟು, ಅದರೊಂದು ಲೈಕ್ ಬಟನ್ ಒತ್ತಿ. ಅದೇ ರೀತಿ ಸಬ್ಸ್ಕ್ರೈಬ್ ಕೂಡ ಆಗಿ, ಹೊಸದಾಗಿ ಸಬ್ಸ್ಕ್ರೈಬ್ ಆಗದವರು ಯಾರಿದ್ದೀರಿ ಅವರು ಸಬ್ಸ್ಕ್ರೈಬ್ ಕೂಡ ಆಗಿ. ಅದೇ ರೀತಿ ಮುಂದಿನ ನನ್ನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಲು ಅಲ್ಲಿ ಬೆಲ್ ಐಕಾನ್ ಅಲ್ಲಿ ಆಲ್ ಅಂತ ಕೊಟ್ಟು ಬಿಡಿ. ಓಕೆ ಫ್ರೆಂಡ್ಸ್, ನನ್ನ ಈ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಎಲ್ರಿಗೂ ಬಾಯ್. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. Thank you.